Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಒಂದನೇ ಪೂರ್ವಕಾಲ ವೃತ್ತಾಂತ 28ನೇ ಅಧ್ಯಾಯ 9ನೇ ವಚನವನ್ನ ತೆಗೆದುಕೊಂಡಿದ್ದೇನೆ. ಯೆಹೋವನು ಎಲ್ಲಾ ಹೃದಯಗಳನ್ನ ವಿಚಾರಿಸುವವನು, ಎಲ್ಲಾ ಮನಸ್ಸಂಕಲ್ಪಗಳನ್ನ ಬಲ್ಲವನು ಆಗಿರುತ್ತಾನಲ್ಲ. ನೀನು ಆತನನ್ನ ಹುಡುಕುವುದಾದರೆ ಆತನು ನಿಮಗೆ ಸಿಕ್ಕುವನು, ಆತನನ್ನು ಬಿಟ್ಟರೆ ನಿಮ್ಮನ್ನು ಶಾಶ್ವತವಾಗಿ ತಳ್ಳಿಬಿಡುವನು ಎಂಬುದಾಗಿ. ಪ್ರಿಯರೇ, ಈ ಒಂದು ಮುಂಜಾನೆ ಸಮಯದಲ್ಲಿ ದೇವರ ವಾಕ್ಯ ಹೇಳುವ ಹಾಗೆ ನಮ್ಮ ಎಲ್ಲ ಆಲೋಚನೆಗಳು, ನಮ್ಮ ಮನಸ್ಥಿತಿಗಳು ಎಲ್ಲವನ್ನ ದೇವರು ತಿಳಿದವನಾಗಿದ್ದಾನೆ. ಏಕೆಂದರೆ ದೇವರ ವಾಕ್ಯ ನಾವು ನೋಡುವ ಹಾಗೆ ಆತ ನಮ್ಮ ಸೃಷ್ಟಿಕರ್ತನಾಗಿದ್ದಾನೆ. ನಮ್ಮನ್ನ ತಾಯಿಯ ಗರ್ಭದಲ್ಲಿರುವಾಗಲೇ ನಾವು ಆತನ ನಮ್ಮನ್ನ ಬಲ್ಲವನಾಗಿದ್ದಾನೆ. ಆ ಕಾರಣದಿಂದ ಈ ವಾಕ್ಯ ಹೇಳುವ ಹಾಗೆ ನಮ್ಮೆಲ್ಲರ ಹೃದಯಗಳನ್ನ ವಿಚಾರಿಸುವವನು, ಎಲ್ಲರ ಮನಸ್ಸಂಕಲ್ಪಗಳನ್ನ ಬಲ್ಲವನು ಆತನಾಗಿದ್ದಾನೆ. ಮತ್ತಾಯನ ಸುವಾರ್ತೆ 6ನೇ ಅಧ್ಯಾಯ 8ನೇ ವಚನದಲ್ಲಿ ಹೇಳುವ ಹಾಗೆ ನಾವು ಕೇಳಿಕೊಳ್ಳುವುದಕ್ಕಿಂತ ಮುಂಚೆಯೇ ಎಲ್ಲವನ್ನ ಬಲ್ಲಂತ ದೇವರ ಆತನಾಗಿದ್ದಾನೆ. ಈ ಒಂದು ವಾಕ್ಯ ನಮ್ಮನ್ನು ಎಚ್ಚರಿಸುವ ಹಾಗೆ ನಮ್ಮ ಒಬ್ಬೊಬ್ಬರ ಜೀವಿತದಲ್ಲಿ ಇರುವಂತ ಎಲ್ಲವನ್ನ ತಿಳಿದಾತನು ಆತನಾಗಿರುವುದರಿಂದ ಪ್ರಿಯರೇ, ದೇವರ ವಾಕ್ಯ ಹೇಳುತ್ತದೆ, ನೀವು ಆತನನ್ನ ಹುಡುಕುವಾಗ, ದೇವರ ವಾಕ್ಯ ಹೇಳ್ತದೆ, ನೀವು ಆತನನ್ನ ಹುಡುಕುವಾಗ ಆತನು ನಿಮಗೆ ಸಿಕ್ಕುವನೆಂಬುದಾಗಿ. ಆದ್ರೆ ನಾವು ಪೂರ್ಣ ಹೃದಯದಿಂದ, ಪೂರ್ಣ ಪ್ರಾಣದಿಂದ, ಪೂರ್ಣ ಶಕ್ತಿಯಿಂದ ಆತನನ್ನು ಹುಡುಕಬೇಕು. ನಾವು ಆತನನ್ನು ಹುಡುಕುವಾಗ ಆತ ನಮಗೆ ದೊರಕುತ್ತಾನೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಒಂದು ವೇಳೆ ನಾವು ಆತನನ್ನ ಬಿಟ್ಟರೆ ನಿಮ್ಮನ್ನು ಕೂಡ ಆತನು ಶಾಶ್ವತವಾಗಿ ತಳ್ಳಿಬಿಡ್ತಾನೆ ಎಂಬುದಾಗಿ. ಆ ಕಾರಣದಿಂದ ಈ ಒಂದು ವಾಕ್ಯ ನಮ್ಮನ್ನು ಎಚ್ಚರಿಸುತ್ತಿರುವ ಹಾಗೆ ಪ್ರಿಯರೇ, ನಮಗೆ ದೇವರು ಕೊಟ್ಟಿರತಕ್ಕಂಥ ಈ ಒಂದು ಜೀವಿತವನ್ನ ದೇವರಿಗೋಸ್ಕರವಾಗಿ ಒಪ್ಪಿಸಿಕೊಡೋಣ. ಆತನ ಸನ್ನಿಧಾನದಲ್ಲಿರೋದಕ್ಕೆ ಬಯಸೋಣ, ಆತನ ಸಾನ್ನಿಧ್ಯವನ್ನು ಬಯಸೋಣ. ಯಾವಾಗಲೂ ಆತನನ್ನ ಹುಡುಕುವಂತವ್ರು ನಾವಾಗೋಣ. ನಾವು ದೇವರನ್ನ ಬಿಟ್ಟು ದೂರವಾಗಿ ಹೋಗುವುದಾದ್ರೆ ಪ್ರಿಯರೇ, ಆತನು ವಾಕ್ಯ ಹೇಳ್ತದೆ, ನಮ್ಮನ್ನ ಶಾಶ್ವತವಾಗಿ ಆತನು ತಳ್ಳಿ ಬಿಡುವವನಾಗಿದ್ದಾನೆ. ಅಂತ ಒಂದು ಸ್ಥಿತಿಗೆ ನಾವು ಹೋಗೋದು ಬೇಡ. ದೇವರ ಸಾನ್ನಿಧ್ಯವನ್ನು ಹುಡುಕೋಣ, ದೇವರ ಪ್ರಸನ್ನತೆಯಲ್ಲಿರೋಣ. ದೇವರು ತಾನೇ ಯಾವಾಗಲೂ ನಮ್ಮನ್ನ ಹತ್ತಿರದಲ್ಲಿ ಇರುವ ಹಾಗೆ ನಾವು ನೋಡಿಕೊಳ್ಳೋಣ ಪ್ರಿಯರೇ. ಈ ಒಂದು ವಾಕ್ಯದ ಮೂಲಕವಾಗಿ ದೇವರು ನಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಒಂದು ಮುಂಜಾನೆ ಸಮಯದಲ್ಲಿ ನಿನ್ನ ವಾಕ್ಯ ಎಚ್ಚರಿಸಿದ ಹಾಗೆ ನಿನ್ನ ಸನ್ನಿಧಾನದಲ್ಲಿ ಇರುವಾಗ ಅಪ್ಪ, ನೀನು ನಮ್ಮನ್ನು ಆಶೀರ್ವದಿಸುವವನಾಗಿದ್ದಿ. ಈ ಸಂಚಿಕೆಯನ್ನು ನೋಡುತ್ತಿರುವಂತಹ ಪ್ರತಿಯೊಬ್ಬೊಬ್ಬರು ಯಾವಾಗಲೂ ನಿನ್ನ ಸನ್ನಿಧಾನದಲ್ಲಿ ಇರುವ ಹಾಗೆ, ನಮ್ಮ ಜೀವಿತಗಳನ್ನು ಯಾವಾಗಲೂ ನಿನಗೆ ಒಪ್ಪಿಸಿಕೊಡುವ ಹಾಗೆ, ಅಪ್ಪ ನಿನ್ನಿಂದ ಯಾವುದೇ ಕಾರಣಕ್ಕೂ ದೂರವಾಗಿ ಹೋಗದ ಹಾಗೆ ನಮ್ಮನ್ನ ನಿನ್ನ ಸನ್ನಿಧಾನದಲ್ಲಿ ಇಟ್ಟುಕೊಂಡು ನಮ್ಮನ್ನು ನಡೆಸು ಸ್ವಾಮಿ. ಯಾವ ರೀತಿ ಹೆತ್ತ ತಾಯಿ ತನ್ನ ಮಗುವನ್ನ ಕಾಪಾಡಿಕೊಳ್ತಾಳೋ ಹಾಗೆ ನಾವು ಕೂಡ ನಿನ್ನ ವಾಕ್ಯಗಳನ್ನ ಕಾಪಾಡಿಕೊಂಡು ನಿನ್ನ ಸನ್ನಿಧಾನದಲ್ಲಿ ಇರುವುದಕ್ಕೆ ನಮಗೆ ಕೃಪೆ ಮಾಡು ಸ್ವಾಮಿ ಕರ್ತನೆ. ಯಾವುದೇ ಕಾರಣಕ್ಕೂ ನಾವು ನಿನ್ನನ್ನು ಬಿಟ್ಟು ದೂರವಾಗಿ ಹೋಗದ ಹಾಗೆ, ನಿನ್ನ ಕೋಪಕ್ಕೆ ನಾವು ಒಳಗಾಗದ ಹಾಗೆ ನಮ್ಮನ್ನ ಎಚ್ಚರಿಸು, ನಡೆಸು. ನೀನು ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ. Praise the Lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.